ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಿಮಗೊಂದು ಅದ್ಭುತವಾದಂಥ ಒಂದು ಮಂತ್ರ ತಿಳಿಸ್ತಾ ಇದ್ದೀನಿ. ಇದರಿಂದ ನೂರಾರು ಜನಗಳು ಈ ಗ್ರಹ ಬಾಧೆಗಳಿಂದ ಹಲವಾರು ಜನಗಳು, ನೂರಾರು ಅಲ್ಲ ಹಲವಾರು ಜನಗಳು ಈ ಗ್ರಹ ಬಾಧೆಗಳಿಂದ ಬಳಲ್ತಿದ್ದಾರೆ. ನಾನಾ ವಿಧದಲ್ಲಿ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಒಂದಲ್ಲ ಒಂದು ರೀತಿ ಅವ್ರ ಕಷ್ಟಗಳು ಕೇಳೋದಕ್ಕಾಗಲ್ಲ. ಆ ರೀತಿಯಾದಂಥ ಬಾಧೆಗಳು, ಹಿಂಸೆ, ಬಂಧನಗಳು ಇವೆಲ್ಲ ಮುಕ್ತಿ ಮಾ ಹೊಂದೋದಕ್ಕೆ ನರಸಿಂಹ ಮಂತ್ರದೊಂದು ಬಿಟ್ಟು ನಮಗಿನ್ಯಾವುದೂ ಆಗಲ್ಲ. ನರಸಿಂಹ, ಈ ಉಗ್ರ ನರಸಿಂಹನ ಮಂತ್ರದಿಂದ ಈ ದುಷ್ಟಶಕ್ತಿಗಳನ್ನು ಅವುಗಳನ್ನ ಸಂಹಾರ ಮಾಡ್ಬೋದು. ಈಗ ಅದನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದು ನಿಮಗೆ ತಿಳಿಸ್ತೀನಿ. ವಿಧ ವಿಧದಲ್ಲಿ ರೋಗ ರುಜಿನಗಳನ್ನ ಕೇಳ್ತಾ ಇದ್ದೀನಿ. ಅವ್ರ ಬಾಧೆ, ಅವ್ರ ಹಿಂಸೆ ಒಂದಲ್ಲ ಎರಡಲ್ಲ, ಹಲವಾರು ರೀತಿ ಹಿಂಸೆಗಳು, ಬಾಧೆಗಳು ಬರ್ತಾ ಇದ್ದಾವೆ. ಅವ್ರ ಕಷ್ಟ, ಅವ್ರ ಕಾರ್ಪಣ್ಯ ಪಾಪ ದೂರ ಮಾಡಲಿ ಆ ಲಕ್ಷ್ಮೀ ನರಸಿಂಹ ಅಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡಿಕೊಂಡು ನಾನು ಈ ಲಕ್ಷ್ಮೀ ನರಸಿಂಹನ ಕಟ್ಟು ಮಂತ್ರನ ನಿಮಗೆ ಹೇಳ್ತಾ ಇದ್ದೀನಿ. ಕಟ್ಟು ಬಿಚ್ ಮಾ ಕಟ್ಟು ಬಿಡಿಸುವ ಮನ್ ನರಸಿಂಹನ ಮಂತ್ರ. ನಿಮಗೆ ಆಗಿರುವಂಥ ಕಟ್ಟುಗಳನ್ನ ಬಿಡಿಸೋದಕ್ಕೆ ಈ ಕಟ್ಟು ಬಿಚ್ಚೋ ನರಸಿಂಹನ ಮಂತ್ರ ಇದು. ಈ ಅಘೋರ ನರಸಿಂಹನ ಮಂತ್ರದಿಂದ ನೀವು ನೀವು ಯಾವ ರೀತಿಯಾಗಿ ಇದರಿಂದ ನೀವು ಪಾರಾಗ್ಬೋದು, ನಿಮ್ಮ ಕಷ್ಟಗಳಿಂದ ನಿಮಗಾಗಿರೋ ಮಾಟ ಮಂತ್ರ, ಭೂತ ಪ್ರೇತ, ಬ್ರಹ್ಮ ರಾಕ್ಷಸಿ, ಕಾಮಿನಿ, ಮೋಹಿನಿ, ಯಕ್ಷಿಣಿ ಮತ್ತು ಇನ್ನೂ ವಿಧ ವಿಧವಾದಂಥ ಕುಟ್ಟಿ ಮತ್ತು ಚೌಡಿ, ಇನ್ನೂ ಹಲವಾರು ರೀತಿಯಾದಂಥ ಎಲ್ಲರನ್ನೂ ಓಡಿಸೋಂಥ ಈ ಲಕ್ಷ್ಮೀ ನರಸಿಂಹ ಮಂತ್ರನ ನೀವು ಸಿದ್ಧಿ ಮಾಡ್ಕೊಳ್ಳಿ. ಈ ಮಂತ್ರದಿಂದ ನೀವು ಹಲವಾರು ಕಾರ್ಯಗಳು ಮಾಡ್ಬೋದು. ಒಂದೇ ಅಲ್ಲ, ನೂರಾರು ಥರ ಕಾರ್ಯಗಳು ಮಾಡ್ಬೋದು. ಇದರಿಂದ ನೀವು ದೊಡ್ಡ ಮಂತ್ರಿಕರಾಗಿರ್ಬೋದು, ದೊಡ್ಡ ಪಂಡಿತರಾಗ್ಬೋದು. ಅದರಿಂದ ನಿಮಗೆ ಇಂಥ ಒಂದು ಅದ್ಭುತವಾದಂಥ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರನ ಸಾವಿರ ಹತ್ತು ಸಾವಿರ ಜಪ ಮಾಡಬೇಕು. ಇದನ್ನು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೀರಿನಲ್ಲಿ ಕೂತ್ಕೊಂಡು, ಗ್ರಹಣ ರ ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ನೀರಿನಲ್ಲಿ ಕೂತ್ಕೊಂಡು ಜಪ ಮಾಡಬೇಕು ನೂರೆಂಟು ಸತಿ. ನೂರೆಂಟು ಸತಿ ಇದನ್ನು ಮಾಡ್ತಾ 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 ಇದು ನಿಮಗೆ ಫುಲ್ಲು ಪವರ್ ಬರುತ್ತೆ. ಪವರ್ ಬಂದಾಗ ನಿಮಗೆ ಲಕ್ಷ್ಮೀ ನರಸಿಂಹನೇ ನಿಮ್ಮ ದೇಹದಲ್ಲಿ ಒಕ್ಕಿ ಆ ಆವೇಶನ ಹೊಂದುತ್ತಾನೆ. ಆವೇಶ ಬಂದಾಗ ನೀವು ಆ ಲಕ್ಷ್ಮೀ ನರಸಿಂಹರೇ ಆಗಿ ನೀವು ಅವರ ಕಷ್ಟನ ಪರಿಹಾರ ಮಾಡ್ತೀರಾ ಅಂತ ಆವೇಶ ಮಂತ್ರ, ಲಕ್ಷ್ಮೀ ನರಸಿಂಹನ ಆವೇಶ ಮಂತ್ರ. ಮೈಯಲ್ಲಿ ಯಾರಿಗೆ ಭೂತಚೇಷ್ಟೆ, ಗಾಳಿ ತೊಂದರೆ, ಮಂತ್ರಿಕರಿಂದ ತೊಂದರೆ, ಮನ್ ಮತ್ತು ಹಾಗೆ ದೋಷ ಯಾರಿಗೆ ಭೂಮಿ ಭೂಮಿ ವಿಭೂತಿನಲ್ಲಿ ನೀವು ಯಾರಿಗೆ ಮಂತ್ರಿಕರಾಗಿ ಮಂತ್ರಿಕರು ಮಾಟ ಮಾಡ ಮಾಟ ಮಂತ್ರ ಮಾಡಿರ್ತಾರಲ್ವ ಅದು, ಮತ್ತು ಗಾಳಿ ಚೇಷ್ಟೆ, ಬ್ರಹ್ಮ ರಾಕ್ಷಸಿ ಇವೆಲ್ಲ ನಾನು ಹೇಳಿದ್ದೀನಲ್ಲ, ಆ ದೋಷಗಳೆಲ್ಲ ಇದರಿಂದ ಹೋಗುತ್ತೆ. ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡು ನೀವು ಈ ಬುತ್ತಿನ ಮಂತ್ರಿಸಬೇಕು. ಈ ಬುತ್ತಿ ಇದನ್ನು ಇದನ್ನು ವಿಭೂತಿನಲ್ಲಿ ಮಂತ್ರಿಸಿ ಯಾರಿಗೆ ದೆವ್ವ, ಭೂತ, ಪಿಶಾಚಿ, ಗ್ರಹ, ಮಾಟ ಮಂತ್ರ ಆಗಿರುತ್ತೋ ಆ ವಿಭೂತಿನ ನೀವು ಇದನ್ನು ಸಿದ್ಧಿಯೆಲ್ಲ ಆದ ನಂತರ ನೀವು ಮಂತ್ರಿಸಬೇಕಾಗಿರೋದು ವಿಭೂತಿನಲ್ಲಿ ಸಾವಿರದ ಎಂಟು ಸತಿ ಈ ಮಂತ್ರನ ಹೇಳ್ಕೊಂಡು ಜಪಿಸ್ಬೇಕು. ಯಾವ ರೋಗಿಗೆ ಮಂತ್ರ ಈ ನ ತೊಂದರೆಯಲ್ಲಿ ಬಳಲ್ತಿದ್ದಾರೋ ಈ ನರಸಿಂಹನ ಪೂಜೆ ಮಾಡಬೇಕು. ನರಸಿಂಹ ನರಸಿಂಹನ ಪೂಜೆ ಮಾಡಿ ನೀವು ಇದಕ್ಕೆ ಯಾವ ರೀತಿ ಮಾಡಬೇಕು ಅಂದರೆ, ನೀವು ಇದರಿಂದ ನೈವೇದ್ಯ, ಇದಕ್ಕೆ ಈ ಮಂತ್ರ ಹೇಳುವಾಗ ನೈವೇದ್ಯ ಯಾವ್ಯಾವ ರೀತಿಯಾಗಿಡ್ಬೇಕು, ಮಂತ್ರ ಹೇಳುವಾಗನೇ ನೀವು ನರಸಿಂಹನ ಪೂಜೆ ಮಾಡಿಕೊಂಡು ನರಸಿಂಹನ ಫೋಟೋನ ಇಟ್ಕೊಂಡು ಅಲ್ಲಿ ನರಸಿಂಹನ ಎದುರಿನಲ್ಲಿ ಕುತ್ಕೊಂಡು ನೈ ನರಸಿಂಹರಿಗೆ ನೀವು ಪಾ ನೈವೇದ್ಯ ಇಡಬೇಕು. ಪಾನಕ, ಉದ್ದಿನ ವಡೆ, ಮೊಸರನ್ನ ನೈವೇದ್ಯ ಇಡಬೇಕು. ಇದನ್ನು ಮಂತ್ರನ ಹೇಳ್ಬೇಕಾಗಿದ್ದು ನೀವು ಹತ್ತು ಸಾವಿರ ಆದ ನಂತರ ನೀವು ಕಾರ್ಯಕ್ಕೆ ಮಾಡಬೇಕಾಗಿರೋದು ಸಾವಿರದ ಎಂಟು ಸಲ ಮಂತ್ರಿಸಿ ರೋಗಿ ಯಾರು ರೋಗಿಯಿಂದ ಬಳಲ್ತಿರ್ತಾರಲ್ಲ ಅಂಥವ್ರಿಗೆ ಕೆಂಪು ಹೂವು ಅವರ ಅವ್ರ ಮೈಗೆಲ್ಲ ಕೆಂಪು ಹೂವು ತಗೊಂಡು ಅವ್ರ ಮೈಗೆಲ್ಲ ನಿವಾಳಿಸ್ಬೇಕು. ನೈವೆಲ್ಲ ಮೈಗೆಲ್ಲ ನಿವಾಳಿಸ್ಕೊಂಡು ಕೆಂಪು ಹೂವನ್ನ ಆ ನೆ ಮತ್ತು ನೈವೇದ್ಯ ಇಟ್ಟಿರ್ತೀರಲ್ಲ ನೀವು ಅಲ್ಲಿ ಪೂಜೆಗೆ, ಆ ನೈವೇದ್ಯ ಇಟ್ಟಿರೋ ಜಾಗದಲ್ಲಿ ನೀವು ಮ ಯಾವ ರೋಗಿಗೆ ಈ ರೋಗದಿಂದ ಬಳಲ್ತಿರ್ತಾರೋ ಅಂಥವ್ರಿಗೆ ಆ ಕೆಂಪು ಹೂಗಳನ್ನ ತಗೊಂಡು ಮೈಗೆಲ್ಲ ಸ್ಪರ್ಶ ಸ್ಪರ್ಶಿಸ್ಬಿಟ್ಟು ಮೈಯನ್ನೆಲ್ಲ ಮ ತಾಕಿಸ್ಕೊಂಡು ಆ ನೈವೇದ್ಯದ ಮೇಲೆ ಹಾಕಬೇಕು. ನೀವು ನೈವೇದ್ಯ ಇಟ್ಟು ಮಾಡಿರ್ತೀರಲ್ಲ, ಉದ್ದಿನ ವಡೆ, ಪಾನಕ, ಉದ್ದಿನ ವಡೆ, ಮೊಸರನ್ನ ನೈವೇದ್ಯ ಮಾಡಿರ್ತೀರಲ್ಲ, ಅದನ್ನ ಮೇಲೆ ಕೆಂಪು ಹೂವನ್ನ ರೋಗಿಗೆ ಯಾರು ರೋಗದಿಂದ ಬಳಲ್ತಿರ್ತಾರೋ ಅವ್ರಿಗೆ ನಿವಳಿಸ್ಬಿಟ್ಟು ಅವರು ಅದನ್ನೆಲ್ಲ ಹೂವನ್ನ ಆ ನೈವೇದ್ಯದ ಮೇಲೆ ಹಾಕಬೇಕು. ಹಾಕಿ ಇಳೆ ತೆಗಿಬೇಕು. ಇಳೆ ತ ಅವ್ರಿಗೆ ರೋಗಿಗೆ ಇಳೆ ತೆಗಿಬೇಕು. ನೈವೇದ್ಯನೂ ಕೆಂಪು ಹೂವು ಎಲ್ಲ ಹಾಕ್ಬಿಟ್ಟು ಅದನ್ನು ಎಲ್ಲಿಟ್ಟಿದ್ರೆ ಅದನ್ನು ರೋಗಿಗೆ ನಿವಾರಿಸಬೇಕು. ಬೆನ್ನಿನ ಮತ್ತು ಬೆನ್ನಿನ ಹಿಂದ್ಗಡೆ ಹೋಗಿ ನೀವು ಹಿಂದ್ಗಡೆ ಮುಖಾಂತರ ಹೋಗಿ ನೀವು ಅದು ಒಂದು ಕೆರೆ ಅಂದರೆ ಅವ್ರ ಹಿಂದ್ಗ ಹಿಂದೆ ಹಿಂಭಾಗದಿಂದ ಹೋಗಿ ಕೆರೆಯ ಒಂದು ಅಂಗ್ ಕೆರೆ ಕಡೆ ಹೋಗ್ಬಿಟ್ಟು ನೀವು ಅದನ್ನು ತಗೊಂಡೋಗಿ ಅಲ್ಲಿ ಇಟ್ಬಿಡಬೇಕು. ಒಂದು ಕೆರೆಯ ಹತ್ರ ಒಂದು ದಂಡೆ ಮೇಲೆ ತಗೊಂಡೋಗಿ ಇಟ್ಬಿಡಬೇಕು. ನಂತರ ಮನೆಯಲ್ಲಿ ನೀವು ಬಂದು ಬಂದಾದ ನಂತರ ಮನೆಯಲ್ಲಿ ಒಂದು ಹೋಮ ಮಾಡಿಸ್ಬೇಕು. ಮನುಸೂಕ್ತ ಅಂತ ಹೋಮ ಮಾಡಬೇಕು. ಮನುಸೂಕ್ತ ಹೋಮ ಮಾಡಬೇಕು. ಮನುಸೂಕ್ತ ಹೋಮ ಮಾಡಿ ಹನ್ನೊಂದು ಸಲ ಆದ ನಂತರ ನೀವು ಆ ವಿಭೂತಿಯನ್ನು ನೂರೆಂಟು ಸಲ ಮಂತ್ರಿಸ್ಬಿಟ್ಟು ನೀವು ಅದೇ ಹೋಮ ಹೋಮ ಮಾಡ್ತೀರಲ್ಲ, ಆ ಹೋಮ ಮಾಡಿದ ಮಾಡಿದ ನಂತರ ಅದನ್ನು ನೀವು ತಗೊಂಡು ಆ ವಿಭೂತಿಯನ್ನು ನೀವು ನೂರೆಂಟು ಸಲ ಮಂತ್ರಿಸ್ಬೇಕು. ಮಂತ್ರಿಸ್ಬಿಟ್ಟು ಯಾವ ರೋಗಿಗೆ ಮೈಗೆ ನೀವು ಹಚ್ಚುತ್ತೀರೋ, ಯಾವೇ ರೋಗ ಯಾರೇ ಆಗಲಿ, ಒಬ್ಬರೇ ಅಂತಲ್ಲ, ಎಷ್ಟು ಜನ ಮಾ ದುಷ್ಟಶಕ್ತಿಗಳು ಹಿಡ್ಕೊಂಡು ಮಾಟ ಮಂತ್ರ ಹಿಡ್ಕೊಂಡು ದೇಹದಲ್ಲಿ ರೋಗ ರುಜಿನಗಳು ಇಟ್ಕೊಂಡಿರ್ತಾರಲ್ಲ, ಅಂಥವ್ರಿಗೆಲ್ಲ ನೀವು ಈ ಬುತ್ತಿನ ಕೊಡ್ಬೋದು. ಅದು ಪವರ್ಫುಲ್ ಆದಂಥ ಈ ಬುತ್ತಿ ಆಗಿರುತ್ತೆ. ನೀವು ಆ ಮೈಗೆ ಅವ್ರಿಗೆ ಹಚ್ಚಿದ್ರೆ ಸಾಕು, ಎಂಥ ದೋಷವಿದ್ರೂ ಕೂಡ ದೋಷಗಳು ಕೂಡ ಓಡೋಗ್ತಾವಂತೆ. ಆ ಎಂಥ ದೋಷ ಇದ್ರೂ ಓಡೋಗ್ತವೆ, ಓ ದೋಷವಿದ್ರೂ ಕೂಡ ಓಡೋಗ್ತವೆ. ಮತ್ತು ಇದಕ್ಕೆ ಅವ್ರಿಗೆ ದೆಸೆಗಳು ನೋಡ್ಕೋಬೇಕು. ಅವ್ರಿಗೆ ಯಾವ ದೆಸೆ ಅಂದರೆ ಬುಧ ದಶ, ಶುಕ್ರ ದಶ, ಕುಜ ದಶ ಇದ್ದವ್ರಿಗಂತೂ ಇವ್ರಿಗೆ ಅತಿ ಶೀಘ್ರವಾಗಿ ಈ ಮನ್ ಈ ಈ ಪೂಜೆ ಮೈ ಹಿಡಿತೈತೆ. ಅತಿ ಶೀಘ್ರವಾಗಿ ಅವರಿಗೆ ಪೂಜೆ ಮೈ ಹಿಡಿತೈತೆ, ಅತಿ ಬೇಗವಾಗಿ ಮೈ ಹಿಡಿಯುವುದು ಇದು. ಇದು ಅಂಥ ಒಂದು ಪವರ್ಫುಲ್ಲು ನರಸಿಂಹನ ಕಟ್ಟು ಮಂತ್ರ. ಇದನ್ನು ಮಾಡಿ ಇದರಿಂದ ನಿಮಗೆ ವಿಶೇಷವಾದಂಥ ನಿಮ್ಮ ಕಾರ್ಯಗಳು ಸಿದ್ಧಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.